ಇನ್ನೊಂದು ಮಾಡೋಣ. ಯಾವುದು ಮಾಡೋಣ ಅಂದರೆ, ಇವಾಗ ಭಸ್ತ್ರಿಕಾ ಪ್ರಾಣಾಯಾಮ ಯಾವ ಥರ ಮಾಡಬೇಕು. ಭಸ್ತ್ರಿಕಾ ಪ್ರಾಣಾಯಾಮ ಅಂದರೆ ಈ ಚೆಸ್ಟಲ್ಲಿ ಆಗೋದು. ಅದು ವಿಧಾನ, ನಾಲ್ಕೈದು ವಿಧಾನ ಇದೆ. ಒಂದು ಜನರಲ್ ವಿಧಾನ ನಿಮ್ಗೆ ಹೇಳ್ತೀನಿ. ಭಸ್ತ್ರಿಕಾ ಕಪಾಲಭಾತಿ ಆಯಿತು. ಭಸ್ತ್ರಿಕಾ ಮಾಡಬೇಕಂದ್ರೆ ಏನು ಮಾಡಬೇಕು ಭಸ್ತ್ರಿಕಾನಲ್ಲಿ ಅಂದರೆ, ನೀವು ಉಸಿರುಗಳು ಮೇಲೆಯಿಂದ ಮೇಲೆ ಅಂದರೆ ನೀವು ಇವಾಗ ಆ್ಯಕ್ಷನ್ ಮಾಡಬೇಕು ಸ್ವಲ್ಪ ನೋಡಿ, ಎಳ್ಕೋಬೇಕು ಮೇಲೆಯಿಂದ, ವಿಶ್ವಶಕ್ತಿನ ಸ್ವಲ್ಪ ಎಳ್ಕೋಬೇಕು ಕೆಳಗಡೆಗೆ. ನೋಡಿ ನೋಡಿ, ಇದು ಮಾಡೋ ವಿಧಾನ ಭಸ್ತ್ರಿಕಾ. ನಿಮಗೆ ಒಂದು 10 ಸೆಕೆಂಡಲ್ಲೇ ನಿಮಗೆ ಗೊತ್ತಾಗುತ್ತೆ ಎಫೆಕ್ಟ್ ಏನು ಅಂತ. ಭಸ್ತ್ರಿಕಾ ಏನು ಡೇಸ್ ಬೇಡ, ಕಾಲ ಬೇಡ, ಇದಕ್ಕೆ ಇಮ್ಮಿಡಿಯೇಟಾಗಿ ಬೆನಿಫಿಟ್ ಸಿಗ್ತಾ ಇದೆ ಇಲ್ಲಿ. ಇನ್ನೊಂದು ಸತಿ ತೋರಿಸ್ತೇನೆ. ನೀವು ಉಸಿರು ತಗೊಳ್ಳುವ ಪೂರ್ತಿ ಉಸಿರು ತಗೊಂಡು ಸಡನ್ನಾಗಿ ಬಿಡೋದು, ಪೂರ್ತಿ ಉಸಿರು ತಗೊಂಡು ಸಡನ್ನಾಗಿ ಬಿಡೋದು. ಆ ಶಬ್ದ, ನಾನು ಮಾಡೋ ಶಬ್ದ ನಿಮಗೆ ಬರಬೇಕು. ಆ ಶಬ್ದ ಬಂದ್ರೇ ಘರ್ಷಣೆ ಆಗಿ ಅದು ಎಲ್ಲ ಈ ನಾಡಿಗಳೆಲ್ಲ ಆ ಘರ್ಷಣೆ ಆಗಿ ಆಚೆ ಬರುತ್ತೆ. ಆವಾಗ ನಿಮಗೆ ನಿಮ್ಮ ಮನಸ್ಸು ಉಲ್ಲಾಸ ಆಗುತ್ತೆ ರೀ. ಇಲ್ಲಿ ಶಕ್ತಿ ಬರುತ್ತೆ ಮೇಲೆ, ಅಲ್ಲಿಂದ ವಿಶ್ವದಿಂದ. ಅದು ಯಾವ ಥರ ಬರುತ್ತೆ ನೀವು ಎಳ್ಕೋಬೇಕು ಫಿಸಿಕಲ್ ಆಗಿ. ಅಲ್ಲಿ bundle of the complete universe is having the energy ಮೇಲೆ. ಅದು ಸ್ವಲ್ಪ ನಂಬರಲ್ಲಿ ಇಟ್ಕೊಳ್ತಾ ಇದ್ದೀವಿ ಅಷ್ಟೇ. ನಮ್ಮ ಆರೋಗ್ಯಕ್ಕಾಗಲಿ, ನಮ್ಮ ಮನಸ್ಸಿಗಾಗಲಿ, ನಮ್ಮ ಬುದ್ಧಿಗಾಗಲಿ, ನಮ್ಮ ಆತ್ಮಕ್ಕಾಗಿ, ನಮ್ಮ ಜೀವಾತ್ಮಕ್ಕಾಗಲಿ ಸ್ವಲ್ಪ ಸಾಕು, ಅಷ್ಟೊಂದು ಜಾಸ್ತಿ ಏನು ಬೇಡ. ಆ ಥರ ಯಾವುದಂದರೆ ನೀವು ಈ ಥರ ನೋಡಿ, ಆಹಾ ಹಾ ಹಾ, ಏನು ಅದ್ಭುತ ರೀ ಇದು. ಯೋಗ ಅಂದರೆ ಈ ಥರ ಇರಬೇಕು ನೋಡ. ಟ್ರಾನ್ಸಲ್ಲಿ ಹೋಗ್ತೀರ ಆಟೋಮೆಟಿಕ್ಕಾಗಿ. ಟ್ರಾನ್ಸ್ ಅಂದರೆ ಒಂದು ಸ್ಟೇಜಿಂದ ಇನ್ನೊಂದು ಸ್ಟೇಜಿಗೆ ಹೋಗೋದು ಟ್ರಾನ್ಸ್. ಅಂದರೆ ನಿಮ್ಮನ್ನು ನೀವು ಮತ್ತೋಗೋದು, ಅಂದರೆ ತನ್ಮಯಿ ಆಗೋದು. ತನ್ಮಯಿ ಆಗೋದು ಎಲ್ಲಿ ಅಂದರೆ ಇಲ್ಲಿ. ಅಬ್ಸರ್ವ್ ಮಾಡಿ ಇನ್ಸೈಡ್. ನೀವು ಪ್ರತಿಯೊಂದಕ್ಕೂ ಅಬ್ಸರ್ವ್ ಮಾಡ್ತಾ ಇರ್ರಿ ಒಳಗಡೆ. ಇದು ಮಾಡಿದ್ರಲ್ವಾ, ಸ್ವಲ್ಪ ಕಣ್ಣು ಮುಚ್ಚಿಕೊಂಡು ಒಳಗಡೆ ಏನಾಗ್ತಾ ಇದೆ ಅಂತ ಅಬ್ಸರ್ವ್ ಮಾಡಿ. ಅದೇ ಕ್ರಿಯಾ. ಕ್ರಿಯಾ ಅಂದರೆ ಏನು? ಕ್ರಿಯಾ ಯೋಗಂ ಅಂದರೆ ಏನು? ಕ್ರಿಯಾ ಅಂದರೆ ಒಳಗಡೆ ಏನಾಗ್ತಾ ಇದೆ ಅದು ನೋಡೋದು. ಕ್ರಿಯಾ ಯೋಗಂ ಎಲ್ಲಿಂದ ಬಂದಿದ್ದಾರೆ, ಯಾಕೆ ಮಾಡ್ತಾ ಇದ್ದಾರೆ ಯೋಗಿಗಳಾಗಲಿ, ಈ ಹಿಮಾಲಯ ಯೋಗಿಗಳಾಗಲಿ, ಕ್ರಿಯಾ ಯೋಗ ಯಾಕೆ ಮಾಡ್ತಾರೆ ಅಂದರೆ ಒಳಗಡೆ ನೋಡ್ಕೊಳ್ಳೋದೇ. ನಾವು ಒಳಗಡೆ ಆಚೆ ಎಲ್ಲ ಪೂರ್ತಿ ನೋಡಿದ್ವಿ ಇಷ್ಟು ತನಕ, ಜನ್ಮ ಎಲ್ಲ ವೇಸ್ಟ್ ಆಯಿತು. ಆಚೆ ನೋಡಿ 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 ಪ್ರಕೃತಿನ ಎಷ್ಟಂತ ನೋಡ್ತೀರಾ? ಪ್ರಕೃತಿನಲ್ಲಿ ಇರೋದು ಮಾಯ ಅಲ್ವಾ? ಈ ಮಾಯಾನ ನೋಡಿ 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 ನಮಗೆ ಬೆನಿಫಿಟ್ ಸಿಗ್ತಾ ಇಷ್ಟು ತನಕ? ಈವಾಗ ನಿಮಗೆ ಚಾನ್ಸ್ ಬಂದಿದೆ ಅಂತರ್ಮುಖವಾಗಿ ನೋಡ್ಕೊಳ್ಳೋದು, ಒಳಗಡೆ ನೋಡ್ಕೊಳ್ಳೋದು. ಅದು ಎಫೆಕ್ಟ್ ಏನಂದರೆ ಈ ಭಸ್ತ್ರಿಕದಲ್ಲಿ ಸ್ವಲ್ಪ ಇದೆ, ಸ್ವಲ್ಪ ಆ ಎಫೆಕ್ಟ್ ಇದೆ ನೋಡಿ. ಇನ್ನೊಂದು ಸತಿ ತೋರಿಸ್ತೀನಿ ಭಸ್ತ್ರಿಕ ಯಾವ ಥರ ಮಾಡಬೇಕಂತ. ಉಸಿರುಗಳು ತಗೊಳ್ಳಿ, ಮೇಲೆ ಮೇಲಿಗೆ ಸ್ವಲ್ಪ ಹಂಗೆ ನೋಡಿ, ಹಂಗೆ ಮೇಲಿಗೆ. ಇಲ್ಲಿ ಶಬ್ದ ಬರಬೇಕು. ಪೂರ್ತಿ ಉಸಿರು ತಗೊಂಡು ಸಡನ್ನಾಗಿ ಬಿಡೋದು, ಪೂರ್ತಿ ಉಸಿರು ತಗೊಂಡು ಸಡನ್ನಾಗಿ ಬಿಡೋದು, ಅದೇ ಭಸ್ತ್ರಿಕ ನೋಡಿ. ನಿಮಗೆ ಕಫ ಆಗಲಿ, ಕಫದೋಷಗಳಾಗಲಿ ಏನೂ ಇರೋದಿಲ್ಲ ರೀ. ಇದು ಮಾಡಿದ್ರೆ ಕಫದೋಷ ಹೋಗುತ್ತೆ. ಯಾಕಂದರೆ ಯಾವಾಗಲೂ ಇದು ಈ ಇಳ ಪಿಂಗಳ ಈ ಬ್ಲಾಕ್ಗಳು ಎಲ್ಲ ಹೋಗಿ ಈ ಒಳಗಡೆ ಸೈನಸ್ ಪಾಯಿಂಟ್ಸ್ ಎಲ್ಲ ಇರುತ್ತೆ, ಅಲ್ಲಿ ಕೊಳೆ ಕೂತ್ಕೊಳ್ಳುತ್ತೆ ಈ ಕಫಂ, ಅದೆಲ್ಲ ಕ್ಲೀನಪ್ ಆಗಿ ಆಚೆ ಬಂದ್ಬಿಡುತ್ತೆ. ಆ ಪ್ರಕ್ರಿಯೆನೇ ಈ ಭಸ್ತ್ರಿಕ ನೋಡಿ. ಇನ್ನೊಂದು ಸತಿ ತೋರಿಸ್ತೀನಿ, ಕರೆಕ್ಟಾಗಿ ತಿಳ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಮೇಲೆ ನೋಡಿ ಸ್ವಲ್ಪ.
ಆಹಾ ಹಾ ಹಾ ಹಾ. ಸ್ವಲ್ಪ ಅಂತರ್ಮುಖವಾಗಿ ಒಳಗಡೆಗೆ ಹೋಗಿ ಎಲ್ಲ ಬಾಡಿ ಸೆಲ್ಸು ಆ್ಯಕ್ಟಿವೇಟ್ ಆಗ್ತಾ ಇದೆ. ಮನಸ್ಸು ಎಲ್ಲಿಗೂ ಹೋಗೋದಕ್ಕೆ ಬಿಡಿಲ್ಲ ರೀ. ಮನಸ್ಸು ಚಂಚಲತ್ವ ಜಾಸ್ತಿ. ಸ್ವಲ್ಪ ಟೈಮ್ ಕೊಟ್ಟರೆ ಅದು ಎಲ್ಲಿಗೋ ಹೋಗ್ಬಿಡುತ್ತೆ. ಅದು ಟೈಮ್ ಕೊಡಬಾರ್ದು. ಈ ಪ್ರೋಸೆಸ್ಸಲ್ಲಿ, ಈ ಯೋಗದಲ್ಲಿ, ಈ ಭಸ್ತ್ರಿಕಾ ಪ್ರಾಣಾಯಾಮದಲ್ಲಿ ಎಲ್ಲಿಗೂ ಹೋಗೋದಿಲ್ಲ, ನಿಮ್ಮ ಹತ್ರನೇ ಇರುತ್ತೆ. ಅದಕ್ಕೆ ಸಂತೋಷ. ಸುಖ ಎಲ್ಲಿದೆ? ಇವಾಗ ಇದು ಮಾಡಿದ್ರೆ ಸುಖ ಬಂತಲ್ವ ಸ್ವಲ್ಪ, ಆ ಸುಖ ಎಲ್ಲಿಂದ ಬಂದಿದೆ? ನಿಮ್ಮ ಮನಸ್ಸಿಂದ ಬಂದಿದೆ. ಅನ್ನಮಯ ಕೋಶಕ್ಕೆ ಸುಖ ಎಲ್ಲಿಂದ ಬರುತ್ತೆ ಅಂದರೆ ನಿಮ್ಮ ಮನಸ್ಸು. ಮನಸ್ಸಿನಲ್ಲಿ ಒಂದು ಥಾಟು, ಒಂದು ಯೋಚನೆ, ನೀವು ಯಾವುದು ಮಾಡ್ತೀರೋ ಅದ್ರ ಬಿಟ್ಟು ಮಿಕ್ಕಿದ್ದೇನು ಇಲ್ವಲ್ಲ, ಆವಾಗೇ ಸುಖ ಬರೋದು. ಈ ಭಸ್ತ್ರಿಕಾ ಆಯಿತು. ಇವಾಗ ಎಷ್ಟು ಪ್ರಾಣಾಯಾಮಗಳು ಹೇಳಿದ್ದೀನಿ ನಿಮಗೆ ಮೊದಲಿಂದ ಅಂದರೆ ನಿನ್ನೆಯಿಂದ ಏನೇನು ಪ್ರಾಣಾಯಾಮಗಳು ಹೇಳಿದ್ದೀನಿ ಎಲ್ಲ ಗೊತ್ತು ನಿಮಗೆ. ಇವತ್ತು ಬಂದು ಓಂಕಾರ ಪ್ರಾಣಾಯಾಮದಿಂದ ಶುರು ಮಾಡಿದ್ದೀನಿ. ಓಂಕಾರ ಪ್ರಾಣಾಯಾಮ. ಇವಾಗ ನಮಗೇನು ಪ್ರಾಬ್ಲಮ್ ಅಂದರೆ, ಇದೆಲ್ಲ ಮಾಡೋದಕ್ಕೆ ಯಾಕೆ ಮನಸ್ಸು ಬರ್ತಾ ಇಲ್ಲ ಅಂದರೆ, ನಮಗೆ ಆ ಯೋಗಮಿಲ್ಲ. ಅದು ದೈವ ಕೃಪಾ, ಆಮೇಲೆ ಗುರು ಕೃಪಾ ಬೇಕಲ್ವಾ. ಅದು ಇಲ್ಲ ಅಂದರೆ ನಿಮ್ಮ ಮನಸ್ಸು ಇದ್ರೂ ಮಾಡೋಕ್ಕಾಗಲ್ಲ, ಟೈಮ್ ಇದ್ರೂ ಮಾಡೋಕ್ಕಾಗಲ್ಲ, ಏನಿದ್ರೂ ಮಾಡೋಕ್ಕಾಗಲ್ಲ. ಪ್ರಪಂಚದಲ್ಲಿ ಎಷ್ಟೋ ಜನ ಇದೆ, ಎಲ್ಲರೂ ಮಾಡ್ತಾ ಇದ್ದಾರಾ? ಇಲ್ಲ, ಕೆಲವರೇ ಮಾಡ್ತಾರೆ. ಅವ್ರಿಗೆ ದೈವ ಕೃಪಾ ಇದೆ, ಆ ಗುರು ಕೃಪಾ ಇದೆ. ಎರಡೂ ಇರಬೇಕು. ಎರಡೂ ಇದ್ರೇ ಆ ಮನಸ್ಸು ಬರೋದು ಮಾಡೋದಕ್ಕೆ. ಇಲ್ಲಾರೆ ಮಾಡೋಕ್ಕೂ ಸಾಧ್ಯವೇ ಇಲ್ಲ. ಅವ್ರ ರೋಗಗಳಿಂದ ನಳಿದು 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 ಸಾಯ್ತಾರೆ, ಮಲ ಮೂತ್ರದಿಂದ ಸಾಯ್ತಾರೆ. ಇದು ಮಾಡಿಕೊಂಡ್ರೆ ಅಟ್ಲೀಸ್ಟ್ ಆ ದೈವತ್ವ, ಆ ದೈವ, ಆ ಕೃಷ್ಣ ಪರಮಾತ್ಮ ಕಡೆ ಹೋಗ್ಬೇಕಂತಾನೆ ನಾವು ಇದೆಲ್ಲ ಮಾಡ್ತಾ ಇರೋದು. ಆತ್ಮಜ್ಞಾನಕ್ಕೆ ಮಾತ್ರ ಮಾಡ್ತಾ ಇರೋದು. ಆತ್ಮಜ್ಞಾನ ಆಟೋಮ್ಯಾಟಿಕ್ ಒಳಗಡೆ ಕ್ರಿಯೆ ಆದ್ರೇ ಆತ್ಮಜ್ಞಾನ ಬರೋದು. ಕ್ರಿಯೆ ಅಂದ್ರೆ ಏನು? ಒಳಗಡೆ ಈ ಕರ್ಮಕ್ಕೂ ಕ್ರಿಯೆಗೂ ಡಿಫ್ರೆನ್ಸ್ ಏನು? ಕರ್ಮ ಮಾಡಿದ್ರೆ ಔಟ್ಸೈಡ್ ಕೈಗಳಿಂದ ಕರ್ಮೇಂದ್ರಿಯಗಳನ್ನ ಮಾಡ್ತೀವಿ. ಅದಕ್ಕೆ ಕರ್ಮ ಸಿದ್ಧಾಂತ ಒಂದಿದೆ. ಸಂಚಿತ ಕರ್ಮ ಆಗಲಿ, ಪ್ರಾರಬ್ಧ ಕರ್ಮ ಆಗಲಿ, ಕಾಮ್ಯಕ ಕರ್ಮ ಆಗಲಿ, ಆ ಕರ್ಮಗಳ ಜೊತೆ ಪ್ಲಸ್ ಈ ಗುಣಗಳ ಜೊತೆ ಆಡ್ತಾ ಇರ್ತೀವಿ ನಾವು ಯಾವಾಗಲೂ. ಬಟ್ ಒಳಗಡೆ ಕ್ರಿಯೆ ಏನು ಮಾಡುತ್ತೆ ಅಂದರೆ, ಕ್ರಿಯೆಗೂ ಅದು ಸಂಬಂಧನೇ ಇಲ್ಲ. ಕ್ರಿಯೆ ಒಳಗಡೆ ಆಗೋದಕ್ಕೆ ಅಂತರ್ಮುಖವಾಗಿ ಒಳಗಡೆ ಆ ಕ್ರಿಯೆ ಟೈಮ್ ಪ್ರೆಸೆಂಟ್ ಮೂಮೆಂಟಲ್ಲಿ ಐಡೆಂಟಿಫೈ ಮಾಡಿ ಅದು ನಿಮಗೆ ಹ್ಯಾಪಿನೆಸ್ ಕೊಡುತ್ತೆ. ಕ್ರಿಯೆಕ್ಕೆ ಕರ್ಮಕ್ಕೆ ಇದೇ ಒಂದು ದೊಡ್ಡ ಡಿಫರೆನ್ಸ್. ಕ್ರಿಯೆ ಆಗೋದು ಒಳಗಡೆ ಅಂದರೆ ಅಂತರ್ಮುಖದಲ್ಲಿ, ಅಲ್ಲಿರೋ ಒಳಗಡೆ ಇರೋ ಏನಿದೆ ಒಳಗಡೆ ಅಂದರೆ, ಒಳಗಡೆ ಇರೋದು ಸಂತೋಷ ತಪ್ಪ ಏನೂ ಇಲ್ಲ. ಒಳಗಡೆ ಕಣ್ಣು ಮುಚ್ಚಿಕೊಂಡು ಸ್ವಲ್ಪ ಒಳಗಡೆ ಹೋದರೆ ಏನು ಬರುತ್ತೆ ಅಂದರೆ ನಿಮಗೆ ಸಂತೋಷ, ಹ್ಯಾಪಿನೆಸ್. ಆ ಹ್ಯಾಪಿನೆಸ್ ಕಂಡುಹಿಡಿಯೋದಕ್ಕೇ ನಾವು ಇದೆಲ್ಲ ಮಾಡ್ತಾರೆ. ಕ್ರಿಯಾಗಳು ಮಾಡುವಾಗ ಆವೋ ಬಾವೋ ಆವೋ ಏನೇನು ಆಗ್ತಾ ಇದೆ ವೇರಿಯೇಷನ್ಸ್ ಇನ್ಸೈಡ್, ಅದನ್ನು ನೋಡ್ಕೊಳ್ಳೋದೇನೆ ಅಂತರ್ಮುಖ. ಅಂತರ್ಮುಖವಾಗಿ ನೋಡ್ಕೊಳ್ಳೋದು. ಚಕ್ಷುನ್ ಅಲ್ಲಿ ಕೆಳಗಡೆ ಈ ಕಣ್ಣುಗಳು ಆಚೆ ನೋಡ್ತದೆ, ಅಲ್ಲಿ ಒಳಗಡೆ ಇನ್ನೊಂದು ಕಣ್ಣಿದೆ, ಅಂತರ್ಮುಖ ಕಣ್ಣು. ಅದು ಚಕ್ಷುಮ್, ಇದನ್ನು ಚಕ್ಷುಮೆ. ಇದು ಪ್ರಕೃತಿ ನೋಡೋದು, ಒಳಗಡೆ ಇರೋದು ಒಳಗಡೆ. ನಮ್ಮ ಒಳಗಡೆ ಎಷ್ಟು ವಿಶ್ವಮಿದೆಯೋ ಅದೆಲ್ಲ ಇಲ್ಲಿದೆ ಒಳಗಡೆ. ಅದಕ್ಕೆ ಆ ಕಾಲದಲ್ಲಿ ಯೋಗಿಗಳು ಯಾರೂ ಹೇಳ್ದೇನೆ ಇಷ್ಟೊಂದು ಪ್ರಪಂಚನ, ಇಷ್ಟೊಂದು ವಿಶ್ವನ ಹೆಂಗೆ ಕಂಡುಹಿಡಿದಾರೆ ಅಂದರೆ ಅದೆಲ್ಲ ಅಲ್ಲಿ ಹೋಗಿ ಕಂಡುಹಿಡಿ. ಆ ಶಕ್ತಿ ಇರೋದು ಎಲ್ಲಿ ಅಂದರೆ ಒಳಗಡೆ ಇದೆ, ಆಚೆ ಇಲ್ಲ. ಆಚೆ ಎಲ್ಲ ಪ್ರಕೃತಿ ಮಾತ್ರ. ಪ್ರಕೃತಿ ಅಂದರೆ ಮಾಯ. ಆ ಮಾಯಾನೂ ಪರಮಾತ್ಮ ಇದ್ರೇನೆ ಅದೂ ಆಗೋದು ಮಾಯ, ಸುಮ್ಮನೆ ಅಲ್ಲ ಮಾಯಾ ಆಲ್ಸೋ. ಅದೇ ಇಲ್ಯೂಷನ್ ಅಂತಾರೆ ಕನ್ನಡ ಇಂಗ್ಲೀಷಲ್ಲಿ. ಇಲ್ಯೂಷನ್ ಕಾಣುತ್ತೆ ಅಷ್ಟೇ, ಅದು ರಿಯಾಲಿಟಿ ಅಲ್ಲ. ಅವು ಇಲ್ಲಿ ಬದುಕ್ತಾ ಬಂದಿದ್ದೀವಿ, ಬದುಕ್ತಾ ಇದ್ದೀವಲ್ವಾ, ಇದು is not illusion. It is a illusion where you are getting suffering, depression, anxiety, stress, ಇದೆಲ್ಲ ಬರುತ್ತಲ್ವ. ಎಲ್ಲರೂ ಸುಖವಾಗಿದ್ದಾರೆ ಏನು ಇಲ್ಲ ಅಲ್ಲ. ಬಟ್ ಅಂತರ್ಮುಖವಾಗಿ ನೋಡಿಕೊಂಡ್ರೆ ಸುಖ ಬರುತ್ತೆ ಒಳಗಡೆ. ಆ ಒಳಗಡೆ ಕ್ರಿಯೆಗಳು ಮಾಡಿಕೊಂಡು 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 ಒಳಗಡೆ ನೋಡ್ತಾ ಇದ್ರೇನೆ ಅದೇ ಕ್ರಿಯಾ ಯೋಗಂ ಅನ್ನೋದು. ಸೊ ಈ ಕ್ರಿಯಾ ಯೋಗಂನ ಅದ್ಭುತವಾಗಿ ಈ ಹೇಳಿರೋ ಪ್ರಾಣಾಯಾಮಗಳೆಲ್ಲ ಚೆನ್ನಾಗಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ಬಂಧಗಳ ಬಗ್ಗೆ ಹೇಳ್ತೀನಿ. ಮೂಲಾಧಾರ ಬಂಧ, ಉಡ್ಯಾನ ಬಂಧ, ಆಮೇಲೆ ಥ್ರೋಟ್ ಬಂಧ ಅಂತಾರೆ ಇದನ್ನು, ಜಲಂಧರ ಬಂಧ ಅಂತಾರೆ. ಆ ಮೂರು ಬಂಧಗಳು ಮಾಡಿ ಮಹಾಬಂಧಕ್ಕೆ ಹೋಗೋಣ. ಮೂರು ಒಟ್ಟಿಗೆ ಆಗಿಬಿಟ್ರೆ ಮಹಾಬಂಧ. ಮೂಲಾಧಾರ ಬಂಧದಲ್ಲಿ ಅಶ್ವಿನಿ ಮುದ್ರೆಗಳು, ಅಶ್ವಿನಿ ಮುದ್ರೆಗಳು ಹೆಂಗೆ ಮಾಡಬೇಕು, ಆಮೇಲೆ ಉಡ್ಯಾನ ಬಂಧ ಮಾಡಿದ್ರೆ ಬೆನಿಫಿಟ್ಸ್ ಏನು, ಜಲಂಧರ ಮಾಡಿದ್ರೆ ಏನು ಬೆನಿಫಿಟ್ಸು, ಮಹಾಬಂಧ ಹಾಕಿದರೆ ಏನು ಬೆನಿಫಿಟ್ಸ್ ಎಲ್ಲ ನಿಮಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಹೇಳ್ತೇನೆ. ಆಮೇಲೆ ಅಗ್ನಿಸಾರಕ ಕ್ರಿಯೆನೂ ಹೇಳ್ತೀನಿ. ಅಗ್ನಿಸಾರಕ ಅಂದರೆ ಹೊಟ್ಟೆ ಕದಲಿಸೋದು, ಹೊಟ್ಟೆ ಹೆಂಗೆ ಕದಲುತ್ತೆ ಅಂದನ್ನೋದು. ಅದೆಲ್ಲ ಉಡ್ಯಾನ ಬಂಧ. ಇಲ್ಲಿನೂ ಆ ಬಾಹ್ಯ ಕುಂಭಕಂ, ಅಂತರ್ಕುಂಭಕಂ ಯೂಸ್ ಆಗುತ್ತೆ ಇವೆಲ್ಲ ಬಂಧಗಳ ಜೊತೆ. ಆಮೇಲೆ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗೋಣ, ಮುಂದೆ ಮುಂದೆ ಆ ಥರ ಆಗಿ ನಾನು ಇವಾಗ ಈ ಸಂಚಿಕೆಯನ್ನು ಮುಗಿಸ್ತೇನೆ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರವೇ ಸಾಕ್ಷಾತ್ ಪರಂ ಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ.